ಅಜ್ಜಿಕಥೆ.
ಏ ಮಕ್ಕಳ, ಒಳಗ್ ಬನ್ನಿ, ರಾತ್ರಿ ಆಯ್ತಾ. ಒಂದು ಹೊಸ ಕತೆ ಹೇಳ್ತೆ ಬನ್ನಿ. ಇವತ್ತಿನ ಕತೆ ನಿಜವಾಗಿ ನಡೆದಿತ್ತು. ಪೊಕ್ರಲ್ಲಿ ಅಂತ ಒಂದು ಊರು. ಆ ಊರಲ್ಲಿ ಒಂದು ಆಲದ ಮರ ಇತ್ತು. ದೊಡ್ಡ ಆಲದ ಮರ ಅಂತಾನೆ ಹೆಸ್ರ. ಆ ಜಾಗಕ್ಕೆ ರಾತ್ರಿ ಹೊತ್ತಿರ್ಲಿ, ಬೆಳಗ್ಗೆ ಯಾರೂ ಓಡಾಡಲ್ಲ. ಆಲದ ಮರ ಹತ್ರ ಹೋದ್ರೆ ಅವ್ರ ಹೆಸರು ಕರಿತಂಬ್ರು. ಯಾರೋ ಕರೆದ್ರಂತ ಹಿಂದೆ ತಿರುಗಿ ನೋಡಿದ್ರೆ ಅಷ್ಟೇ. ಹೀಗಿರ್ಬೇಕಾದ್ರೆ ಆ ಊರಿಗೆ ಅನಿತಾ ಅಂತ ಒಬ್ಳು ಹುಡುಗಿ, ಅವಳು ಪೇಪರ್ ಅವಳಂಬ್ರ. ಆಲದ ಮರದ ಬುಕ್ಕನ್ನು ಹೊತ್ಕಂಡ ಆ ಊರಿಗೆ ಬಸ್ಸಲ್ಲಿ ಹೋಗ್ತಿರ್ಬೇಕಾದ್ರೆ,
ಈ ಜನ್ರೇಷನಲ್ಲಿ ದೆವ್ವ ಪಿಶಾಚಿ ಅಂತೆಲ್ಲ ಇದೆಯಾ ಏನು? ನನಗಂತೂ ಅರ್ಥ ಆಗ್ತಾ ಇಲ್ಲ.
ಯಾರ್ರೀ ಇಳ್ಕೊಳ್ರಿ, ಕುಕ್ರಳ್ಳಿ ಕುಕ್ರಳ್ಳಿ.
ಓ, ಅಲ್ಲೊಬ್ರು ಅಜ್ಜಿ ಕೂತಿಯಾರೆ, ಅವ್ರನ್ನ ಕೇಳಿದ್ರೆ ಏನಾದರೂ ಗೊತ್ತಾಗ್ಬೋದು. ಅಜ್ಜಿ, ನಾನು ಪತ್ರಕರ್ತೆ, ಬೆಂಗಳೂರಿಂದ ಬಂದಿದ್ದೀನಿ. ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಬೇಕಾಗಿತ್ತು.
ಎಂತ?
ಈ ಊರಿಂದು ದೊಡ್ಡ ಆಲದ ಮರ ಇದೆಯಲ್ಲ, ಅದ್ರ ಬಗ್ಗೆ.
ದೊಡ್ಡ ಆಲದ ಮರ ಬಗ್ಗೆಯಾ?
ಈಗಲೂ ಹೆದರ್ಕೋತಾರಂತೆ ಜನರು ಹೋಗೋದಿಕ್ಕೆ ಅಲ್ಲಿ.
ರಾತ್ರಿ ಇರ್ಲಿ ಮರೈತಿ, ಬೆಳಗ್ಗೆ ಹೊತ್ತು ಯಾರೂ ಹೊತ್ತಿಲ್ಲ ಆಚೆ ಕಡೆ.
ತಡೀರಿ ಅಜ್ಜಿ, ನಾನು ರೆಕಾರ್ಡ್ ಮಾಡ್ಕೊಂಬಿಡ್ತೀನಿ.
ದೊಡ್ಡ ಆಲದ ಮರ ಇತ್ತಲ್ಲ, ಅದು ತುಂಬ ಭಯಂಕರ ಮರ ಐತಿ. ಅಲ್ಲಿ ಒಂದು ಪ್ರೇತಾತ್ಮ ಇತ್ತು ಹೆಣ್ಣಿಂದು. ಅಲ್ಲಿಂದ ಹಿಂಗೋ ಬಚಾವಾಗಿ ವಾಪಸ್ ಬಂದ್ರೂ ಬೆನ್ ಬಿಡೋದಿಲ್ಲ ಅಂತಂಬ್ರು. ನೀ ಅದಕ್ಕೆಲ್ಲ ತಲೆಗೆ ಹಾಕೋಕ್ಕಾಗಾಯ್ತಾ?
ಸರಿ ಅಜ್ಜಿ, ನಾನು ಬರ್ತೀನಿ ಹಾಗಾದ್ರೆ.
ಏ, ಈಗ ಎಲ್ದು ಹೊತ್ತಿ, ರಾತ್ರಿ ಆಗ್ತಾ ಬಂತು. ಈಗ ನಮ್ಮನೆಲ್ಲ ಆಯ್ಕೊ, ಬೆಳಗ್ಗೆ ಹೋಗ್ಲಕ್.
ಓ ಸರಿ ಅಜ್ಜಿ, ಇವತ್ತಿಲ್ಲೇ ಇರ್ತೀನಿ, ನಾಳೆ ಬೆಳಗ್ಗೆ ಹೋಗ್ತೀನಿ.
ಹೇಗಿತ್ತು ಹೇಗೋ ಮಗ, ಅಡ್ಜಸ್ಟ್ ಮಾಡ್ಕಾಕ.
ಅಜ್ಜಿ, ಊಟ ಮಾತ್ರ ಸೂಪರ್ ಟೇಸ್ಟ್ ಇದೆ.
ಹೌದಾ? ಹಾಕ ಇನ್ನೊಂದ್ ಚೂರ.
ಅಯ್ಯೋ ಸಾಕಜ್ಜಿ, ಹೊಟ್ಟೆ ಫುಲ್ ಆಗೋಗಿದೆ, ಸಾಕು.
ಚೆನ್ನಾಗಿ ತಿನ್ನಕ್ಕ, ಹಾಕ.
ಅಯ್ಯೋ ಕನ್ಸು. ಅಜ್ಜಿ, ನಾನು ಹೋಗ್ಬಿಟ್ಟು ಬರ್ತೀನಿ.
ಅಕ್ಕ ಹುಷಾರಾ.
ಯಪ್ಪ, ಏನಿದು ಆಲದ ಮರ ಇಷ್ಟು ದೊಡ್ಡದಿದೆ. ಈ ಆ್ಯಂಗಲ್ ಚೆನ್ನಾಗಿದೆ, ಇಲ್ಲಿಂದ ಒಂದು ಫೋಟೋಗಳು ತೆಕ್ಕೊಳ್ಳೋಣ. Wow, super. ಅಯ್ಯೋ,
ಈ ಹುಡುಗಿಗೆ ಮುಂಚೆನೇ ಹೇಳ್ದೆ, ಎತ್ಕಣಿ ಎತ್ಕಣಿ ಹೋಗುವ.
ಓಂ ಹ್ರೀಂ ರಾಂ ಫಟ್ ಸ್ವಾಹ. ಓಂ ಹ್ರೀಂ ರಾಂ ಫಟ್ ಸ್ವಾಹ. ಹೋಗು, ಬಿಟ್ಟೋಗೋ ಈ ಹುಡುಗಿನ, ಬಿಟ್ಟೋಗು ಈ ಹುಡುಗಿನ. ಓಂ ಹ್ರೀಂ ರಾಂ ಫಟ್ ಸ್ವಾಹ. ಅವಳಿಗೆ ತೊಂದರೆ ಕೊಡಬೇಡ, ಬಿಟ್ಟೋಗೋ, ಬಿಟ್ಟೋಗೋ.